D K D D K D dance Karnataka ಐತ್ರಲ್ಲ, ಅದ್ರೊಳಗೆ ಆಂಟಿ ಒಬ್ರು ಡ್ಯಾನ್ಸ್ ಮಾಡಿದಾರು. ಅದಕ್ಕೆ ಇಡೀ ಕರ್ನಾಟಕನ ಫಿದಾಗಿ ಹೋಗ್ಬಿಟ್ಟೈತ್ರಿ. ಯಾಕಂದ್ರೆ ಅವ್ರು ಡ್ಯಾನ್ಸ್ ಸ್ಟೆಪ್ನು ಅಪ್ಪು ಅವ್ರ ಥರನ ಅಂತ ಅಷ್ಟು ಕೆಟ್ಟ ಸ್ಟೆಪ್ ಹಾಕತ್ತಾರ ಅವ್ರು. ಅವ್ನು ನೋಡ್ಬೇಕು ನೀವು, ಆ ಸ್ಟೆಪ್ ನೋಡಿ ಎಷ್ಟು ಇಡೀ ಎಲ್ಲರೂ ಬಾಯಿ ಒಳಗೆ ಅದೇ ಐತಿ ಸದ್ಯ ಇಡೀ ಕರ್ನಾಟಕ ತುಂಬ. ಹೇಳ್ಬೇಕಂದ್ರೆ ನಿಮಗೆ ಭಾಳ ಕೆಟ್ಟ ಸ್ಟೆಪ್ ಅಂತಾರೆ ನೋಡಿದ್ರಿ. ಅಣ್ಣಾವತ್ ಡ್ಯಾನ್ಸ್ ನೋಡ್ರಿ ಮಾತ್ರ. ಆ ವಯಸ್ಸಾಗ ಆಂಟಿ ಅಂತ ಸ್ಟೆಪ್ ಹಾಕಿದಾಳ ಅಂದ್ರೆ ಅದು ಒಂದಷ್ಟು ಮಂದಿಗೆ ಅವ್ರು ಅವ್ರಿಗೆ ನಾಚಿಕೆ ಆಗತೈತ್ರಿ. ಯಾಕಂದ್ರೆ ಅಂಥ ಸ್ಟೆಪ್ನ ಹಾಕಿದಾರ್ರಿ, ಹೇಳಕ್ಕಾಗೋದಿಲ್ಲ ನೋಡ. ಒಟ್ಟ ಏನು ಅನಾಹುತ್ರಿ ಏನು ಅದಕ್ಕೆ ಶಿವರಾಜ್ ಕುಮಾರ್ ಅಂತ್ರಿ ಎದ್ದು ನಿಂತು ಅಯ್ಯೋ ಅನ್ನತ್ತಾರ್ರಿ. ಅದನ್ನ ನೋಡ್ಬೇಕು ನೀವು. ನೋಡ್ಲಿ ಎಲ್ಲವ್ರಿಗೆ ಹೇಳತ್ತಾನ, ನೋಡಿದವ್ರು ಮಾತ್ರ ಗೊತ್ತೈತಿ ಏನಿದು. ಅದು ಇಷ್ಟ ಆಗೋರಿಗೆ ಮಾತ್ರ ಇಷ್ಟ ಆಗೇ ಬಿಡ್ತೈತಿ. ಯಾಕಂದ್ರೆ ಆಂಟಿ ಅವ್ರು ಅಷ್ಟು ಕೆಟ್ಟನ್ನ ಡ್ಯಾನ್ಸ್ ಮಾಡಿದಾರು. ಖತರ್ನಾಕ್ ಡ್ಯಾನ್ಸ್ ನೋಡ್ರಿ. ಅಪ್ಪು ಅವ್ರ ಮ್ಯೂಸಿಕ್ಕಿಗೆ ಮತ್ತು ಅದು ಅಪ್ಪು ಅವ್ರ ಮ್ಯೂಸಿಕ್ಕಿಗೆ ಅಷ್ಟು ಕೆಟ್ಟ ಸ್ಟೆಪ್ ಯಾರಿಗೂ ಹಾಕಕ್ಕೆ ಹೋಗುದಿಲ್ಲ ಅಂತಾರ. ಅಂಥದ್ರಾಗ ಆಂಟಿ ಸ್ಟೆಪ್ ಹಾಕಿದಾಳ್ರಿ. ನನಗೆ ಮಾತ್ರ ನೋಡಿ ಒಂದು ಇದ್ರಾಗ ಏನೋ ಅಂತಾರಲ್ಲ, ಹಂಗಾಗಿ ಬಿಡ್ತ್ರಿ. ಈಗ ಎಷ್ಟೋ ಮಂದಿಗೂ ಹಂಗಾಗತೈತಿ, ಏನು ಆಂಟಿ ಸ್ಟೆಪ್ ಹಾಕಿದಾಳು ಅಂತಿರ್ತಾರೋ. ಅಣ್ಣಾವತ್ ಮಾತ್ರ ನೋಡ್ರಿ, ಬೆಂಕಿ ಬಬಲಾಯ್ತು ನೋಡ್ರಿ. ಒಟ್ಟ ಸ್ಟೆಪ್ ಮಾತ್ರ ಆಂಟಿದ D K D dance Karnataka dance ಒಳಗೆ ಫಸ್ಟ್ ಟೈಮ್ ಅಂಥವ್ರೊಬ್ರು ಬಂದು ಸ್ಟೆಪ್ ಹಾಕಿದಾರ ಅಂದ್ರೆ ಅದು ಒಂದು ಇದೇ ಬೇರೆ. ಇನ್ನು ಬೇಕಾದ್ರೆ ಅವ್ರಿಗೆ ಶೋ ಒಳಗೆ ಒಂದೊಂದು ಸರ್ತಿ ಎಂಟ್ರಿನೂ ಕೊಡ್ಬೋದು ಅಂತ ನನಗೆ ಅನ್ಸಾತೈತ್ರಿ. ಯಾಕಂದ್ರೆ ಅವ್ರು ಅಂಥ ಸ್ಟೆಪ್ ಹಾಕಿನ ಇಡೀ ಡಿ ಕೆ ಡಿನ ವೈರಲ್ ಆಗಿ ಹೋತ್ರಿ. ಏನು ಅನ್ನಾವತ್ರಿ. ಮತ್ತು ರಚಿತಾ ರಾಮ್ ಅಂತ್ರಿ ಅಕ್ಕಿ ಆಂಟಿ ಸ್ಟೆಪ್ ಹಾಕೊಂಡು ನಮಗಿಂತ ಸ್ಟೆಪ್ ಬರೋದಿಲ್ಲ ಅಂತ ಅವ್ರು ಅನ್ಕೊಂಡ್ಬಿಟ್ಟಾರ್ರಿ. ಏನ್ರಿ ಇತ್ತದ್ರಾಗ ಏನು ಅರ್ಜುನ್ ಜನ್ಯ ಅಂತ್ರಿ, ಅವಂಗೂ ತಲೆ ಕೆಟ್ಟು ಹೋಗ್ಬಿಟ್ಟೈತ್ರಿ ಅನ್ನ ಆಂಟಿ ಸ್ಟೆಪ್ ನೋಡಿ. ಏನು ಗುರು ಇದು, ಇಂಥ ವಯಸ್ಸಲ್ಲಿ ಇಂಥ ಸ್ಟೆಪ್ ಅಂತೇಳಿ ಅವ್ರು ಕೂಡ ಈ ಸೋಷಿಯಲ್ ಮೀಡಿಯಾದಾಗ ಇವಾಗ ವೈರಲ್ ಅದಾವ್ರಿ ಸದ್ಯ. ಏನು ಅನಾಹುತ ಅನಿಸ್ತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆಂಟಿ ಸ್ಟೆಪ್ಪಿಗೆ ಎಷ್ಟು ಜನ ಫಿದಾ ಆಗಿದಿರಲ್ಲ, ಅವ್ರನ್ನ ಡ್ಯಾನ್ಸಿಗೆ ಕರ್ಕೋದ್ ಚಲೋ ಅಂತ ಅನಿಸ್ತ್ರಿ ನಮಗೆ. ಏನಂತಾರೆ ನೀವು? ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಂಟಿ ಡ್ಯಾನ್ಸ್ ಮಾಡಿದ್ದು ಎಷ್ಟು ಜನ ನೋಡಿದಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾತ್ರ ಅವ್ರ ಫ್ಯಾನ್ ಆಗಿದ್ದೇನೆ ರೀ, ನೀವು ಕೂಡ ಅವ್ರ ಫ್ಯಾನ್ ಆಗಿರ್ಬೋದು ಈ ಸದ್ಯ. ಯಾಕಂದ್ರೆ ಏನು ಆಂಟಿ ಡ್ಯಾನ್ಸ್ ಮಾಡಿದಾಳ ಅಂತ ಇಡೀ ಎಲ್ಲಿ ಹೊಕ್ಕನ ಅಲ್ಲೆಲ್ಲ ಅವ್ರದ ಹವಾ ಐತ್ರಿ. ಡಿ ಕೆ ಡಿ ಒಳಗೆ ಏನು ಅಣ್ಣಾವತ್ ಆಂಟಿ ಡ್ಯಾನ್ಸ್ ಮಾಡ್ಯಾಳ ಅಂತ ಐತಿ ನೋಡ್ರಿ. ಅದಕ್ಕೆ ನ್ಯೂಸ್ ಒಳಗೆ ಹೇರ್ ಆತಂತೆ ಬಂದೀನಿ ರೀ. ನೀವು ಅಟ್ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮದು ನ್ಯೂಸ್ ಚಾನಲ್ ಬೆಳಿತೈತಿ. ಇದೇ ರೀತಿ ನಿಮಗೆ ವಿಡಿಯೋಗಳು ಮಾಡಿ ಹಾಕ್ತಿರ್ತವು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.